Okay, the whole team of Chow Chow Bath saying chow chow bath. All the best. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಟ್ರೈಲರ್. I mean, ನನಗೂ ಎಕ್ಸ್ಪೆಕ್ಟೇಷನ್ ಮೇಲೆ. I think Kenja Chetan sir ಅವ್ರು ನನ್ನ ಈ ಫಿಲಮಲ್ಲಿ ಹಾಕಿಲ್ಲ, ಬಟ್ ಆದ್ರೂ I mean, I am very happy that the movie has come really good. ತುಂಬಾ ಖುಷಿ ಇದೆ ಈ ಹೋಲ್ ಟೀಮಿಂದ ಇಷ್ಟೊಂದು ಚೆನ್ನಾಗಿರೋ ಒಂದು ಫಿಲಮ್ ಬಂದಿದೆ. ಸೊ ಈಗ I think the whole team, ನಮ್ಮ ಒಂದು chow chow bath ಎಲ್ಲ ತಂಡದವರು ಬಂದು ಮಾತಾಡುವಂತ ಒಂದು I think ಒಂದು 5-10 ನಿಮಿಷ I think we can all discuss about Chow Chow Bath ನಿಮ್ಮ ಜರ್ನಿ. ಒಂದು ಚಿಕ್ಕದಾಗಿ ಮೀಡಿಯಾದವರೆಗೂ ಒಂದು ಐಡಿಯಾ ಸಿಗುತ್ತೆ. A2 Praveen ಅವ್ರು, ಪ್ರವೀಣ್ ಸರ್ ಇದ್ದಾರಾ? The music director Hemanth Joy sir and
Avinash ಅವರೇ, ನೀವು ಕನ್ನಡದವರಲ್ವಾ?
ಹೌದು ಸರ್.
ಕನ್ನಡ ತುಂಬ ಸ್ಪಷ್ಟವಾಗಿ ಮಾತಾಡ್ತೀರಲ್ಲ.
ಏ ಹೌದು ಸರ್, ಖಂಡಿತ.
ಏನು ಓಪನಿಂಗ್ ಬಂದಿದ ತಕ್ಷಣ ಹಿಂದಿಯಲ್ಲಿ ಶುರು ಮಾಡ್ತೀರಿ?
ಹೌದು.
ಕ್ಯಾ ಬಾತ್ ಏನದು?
ಏ ಇಲ್ಲ, ಅದು that's a punch line. ಒಂದು chow chow bath ಅದು ಪಂಚ್ ಲೈನ್ ಅಷ್ಟೇ, ಸಾರ್ಥಕ ಹೇಳೋದಷ್ಟೇ.
ನಾನು ಅದೇ ಓಪನಿಂಗ್ ಅಂತ.
ಇಲ್ಲ, ಓಪನಿಂಗ್ ಅಲ್ಲ, ಓಪನಿಂಗ್ ಮಾಡಿಬಿಟ್ಟು ನಾನು ಅವರು ಪಂಚ್ ಲೈನ್ ಅನ್ನು ಕೊಟ್ಟಿದ್ದಷ್ಟೇ. ಖಂಡಿತ ನಮ್ಮ ಕನ್ನಡ ಏನು ಇದಿದೆ, ಕನ್ನಡ ಫಿಲ್ಮಿಗೆ ಕನ್ನಡದಾಗೆ ಹೇಳೋದು. ಬಟ್ ಆ ಒಂದು ಪಂಚ್ ಲೈನ್ ಇದೆ, ಕ್ಯಾ ಬಾತೆ ಅಂದ್ರೆ chow chow bath ನಮ್ಮ ಕನ್ನಡ, chow chow bath ನಮ್ದು ಅಂತ ಹೇಳಿದ್ದಷ್ಟೇ. ಕ್ಯಾ ಬಾತೆ ಎಲ್ಲಿ ಕ್ಯಾ ಬಾತ್ ಇದ್ರೂ chow chow bath ನಮ್ದು ಅಂತ ಹೇಳಿದ್ದು ಅಷ್ಟೇ. ಆನ್ಸರ್ ಅದು ಇದೆ ಸರ್. ಸಾರಿ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಬಟ್ ಕ್ಯಾ ಬಾತ್ ಎಲ್ಲಿದ್ರು ನಮ್ದೇ chow chow bath ಅಂತ, that's the whole answer ಅಷ್ಟೇ. ಸೊ ಯಾ, ಟೀಮ್, ಎಲ್ಲ ಟೀಮ್ ಒಂದ್ಸಲ ಬಂದ್ಬಿಟ್ಟು ಕೂತ್ಕೊಳ್ಳಿ. Kenja Chetan sir, producer sir, Nishanth brother, actor, actress, yes, Hemanth sir, hi, please.
ಬನ್ನಿ ಪ್ರೊಡ್ಯೂಸರ್ ಸರ್, ಬನ್ನಿ ನೀವು.
Producer sir, ನೀವು ಮೇನಾಗಿ ಬರಬೇಕು ಫಸ್ಟ್ಗೆ.
ಡೈರೆಕ್ಟರ್ ಬನ್ನಿ. ಡೈರೆಕ್ಟರ್ ಕರೀರಿ.
ಡೈರೆಕ್ಟ್
Director, producer, artist.
Director last ಬರ್ತಾ ಇದ್ದಾರೆ. ಓಕೆ, ಬನ್ನಿ, ನೀವು ಬನ್ನಿ, ಬನ್ನಿ. ಓಕೆ, ಮೊದಲದಾಗಿ I think
ಇರಿ ಇವ್ರೆ, ಇವ್ರೆ
ಆಮೇಲೆ ಒಂದೇ ಸಲ,
ನಮ್ಮ
Avinash, ಡೈರೆಕ್ಟರ್ ಕೂರ್ಲಿ, ಡೈರೆಕ್ಟರ್ ಓಪನ್ ಮಾಡಿ.
ಆಮೇಲೆಲ್ಲ ಇಲ್ಲ.
ಯಾಕಂದ್ರೆ ವಿಷಯ ಗೊತ್ತಾಗ್ಬೇಕಲ್ಲ, ಏನು ಎತ್ತ ಅಂತೇಳಿ.
ಎಸ್, ಡೈರೆಕ್ಟರ್ ಸರ್ ಯಾಕೋ ಅವರಿಗೆಲ್ಲ ಬಂದ್ಬಿಟ್ಟು ಆಮೇಲೆ ನಾನು ಬರ್ತೀನಿ ಅಂತ. ಬಟ್ ಡೈರೆಕ್ಟರ್ ಸರ್, ನೀವೇ ಫಸ್ಟ್ ಆಗಿ ಹೇಳಬೇಕು, ಮೂವಿ ಬಗ್ಗೆ ಮಾತಾಡಬೇಕು ಆ್ಯಂಡ್ ಓವರ್ ಆಲ್ ಜರ್ನಿ ಬಗ್ಗೆನೂ ಮಾತಾಡಬೇಕಾಗತ್ತೆ.
ಫಸ್ಟ್ ಅವರೇ ಮಾತಾಡಿ.
ಸೊ I think ಅವ್ರು ಹೇಳ್ದಂಗೆ, ಮೀಡಿಯಾ ಸರ್ಗಳು ಹೇಳ್ದಂಗೆ ನೀವೇ ಫಸ್ಟ್ ಆಗಿ ಹೇಳಬೇಕು.